ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಕನ್ನಡದ ಸ್ಟಾರ್ ನಟರ ಸಿನಿಮಾಗಳು ಹೆಚ್ಚಾಗಿ ಬರ್ತಾ ಇಲ್ಲ. ಇದರಿಂದ ಥಿಯೇಟರ್ಗಳಿಗೂ ಕೂಡ ತುಂಬಾ ನಷ್ಟ ಆಗ್ತಿದೆ ಹಾಗೂ ಕಾದು ಕೂತಿರುವ ಅಭಿಮಾನಿಗಳಿಗೂ ಕೂಡ ಬಹಳನೇ ಬೇಜಾರಾಗ್ತಾ ಇದೆ. ಕನ್ನಡ ಚಿತ್ರರಂಗ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳಿಬೇಕಂದ್ರೆ ಈ ಸ್ಟಾರ್ ನಟರ ಸಿನಿಮಾಗಳು ವರ್ಷಕ್ಕೆ ಒಂದಾದರೂ ಕೂಡ ಬರಲೇಬೇಕು. ಈಗ ನಾವು ನೋಡೋದಾದರೆ D Boss ಅವರು ವರ್ಷಕ್ಕೆ 2 ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಬೇರೆ ಯಾವ ಕನ್ನಡದ ಹೀರೋ ಕೂಡ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಕೊಡೋಕೆ ತಯಾರಾಗಿಲ್ಲ. ಅದರಲ್ಲೂ ಈಗ ನಿರೀಕ್ಷೆ ಹುಟ್ಟಿಸಿರುವ ಸಿನಿಮಾಗಳು ಯಾವ್ಯಾವು ಅಂದರೆ D Boss ಅವರ ಡೆವಿಲ್ ಚಿತ್ರ, ಕಿಚ್ಚ ಸುದೀಪ್ ಅವರ Max ಚಿತ್ರ ಹಾಗೂ dhruva sarja ಅವರ Martin ಚಿತ್ರ. 3 ಸಿನಿಮಾಗಳು ಕೂಡ ಯಾವುದೇ ಅಪ್ಡೇಟ್ಸನ್ನು ನೀಡುತ್ತಿಲ್ಲ. ಇದರ ನಡುವೆ ಒಂದು ಸುದ್ದಿ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದೇನೆಂದರೆ ಡೆವಿಲ್, Max ಹಾಗೂ Martin ಚಿತ್ರ ಒಂದೇ ದಿನ ರಿಲೀಸ್ ಆಗುತ್ತೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಈ ಮಾತಿಗೆ ಪ್ರತಿಕ್ರಿಯಿಸಿರುವ dhruva sarja ಅವರು ಈ ರೀತಿ 3 ಸಿನಿಮಾ ಒಂದೇ ದಿನ ಬರೋದು ಬಹಳನೇ ಕಡಿಮೆ ಚಾನ್ಸ್ ಇದೆ ಅಂತ ಹೇಳಿಕೊಂಡಿದ್ದಾರೆ. ಆದರೆ ಈ 3 ಸಿನಿಮಾಗಳೇನಾದರೂ ಅಂದುಕೊಂಡಂತೆ ಒಂದೇ ದಿನ ರಿಲೀಸ್ ಆದರೆ ಒಂದು ದೊಡ್ಡ ಕಾಂಪಿಟೇಷನ್ ಇರುತ್ತೆ ಅಂತಲೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನಿಮಗೆ ಯಾವ ಸಿನಿಮಾ ರಿಲೀಸ್ ಆಗಬೇಕು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.